ನಿಮ್ದೇನು ರೇಟು ಅಣ್ಣ? ಏನು ರೇಟು?
28.
28 ಜೊತೆ.
ಯಜಮಾನ್ರೆ, ಕ್ವಾಲಿಟಿ ಬಿಸ್ಕೆಟ್ ರೇಟ್ ಹೇಳ್ತಾವನೆ ಅದನ್ನ.
ಹಾಂ, ಹೌದಾ?
ಇರ್ಲಿ, ಅಲ್ಲ ಇರ್ಲಿ, ಯೂಟ್ಯೂಬರು ನಾಲ್ಕು
ಹಾಂ, ಇರಲಿ ಇರಲಿ. ಅಯ್ಯೋ ಯಜಮಾನ್ರು,
ಇದು ಇದು 2000.
ನಾಲ್ಕು ಕೇಳ್ತೀಯನಪ್ಪ? ಯಾವೆರಡು? 14? ಬರ 15 ಪಡ್ಕೊಂಡು చెప్తానా?
కొడతా నీకు సమాధానం ఉంటే మేము అమ్ముకునే వాళ్ళు లేకుండా ఏమికి అవ్వ ఏమికి అవ్వ.
ಕೊಡ್ತಾನ ಇಲ್ಲ 15 ಒಂಥರ ಹೇಳ್ದ ಮರ್ಯಾದೆ ಕೊಡ್ತಾನ ಅಂತ ಅವನು.
ಏನು ರೇಟು?
14 ಕೇಳ್ತಾ ಇದಾರೆ,
14 ಅಂದರೆ ಒಂದೊಂದು ತಲೆನಾ?
7-7 ಸಾವಿರ.
7-7 ಸಾವಿರ. ಏಯ್ ಪರವಾಗಿಲ್ಲ
ಪರವಾಗಿಲ್ಲ, ಅದೇ ಹೇಳ್ತಾ ಇದ್ದೀನಿ, ಏನೋ ಕೊಡ್ಸ್ಕೊಡ್ತೀನಿ ಇಟ್ಕೋಣ ಅಂತ.
ಸರಿ, 7-7 ಸಾವಿರಕ್ಕೆ ವ್ಯಾಪಾರ ಆಯಿತು.
ಅದೆಲ್ಲ ಅಷ್ಟು ಜಾಸ್ತಿ ಹೊತ್ತು ಹೇಳಲ್ಲ, ಜಾಸ್ತಿ ಹೊತ್ತು ಬಿಡೋ ಒಂದೊಂದು ಮಾತಾಗ.
ಹಾಂ, ಏನು ನಿನ್ನ ಹೆಸರು?
ಹಿಡ್ಕೊಂಬಿಡು, ಹೇಳ್ತೀನಿ.
Venu N. Venu N.
Venu. ಏನು ಓದ್ತಾ ಇದೀಯಾ?
First PUC.
First PUC. ನೀನು ಓದ್ಬಿಟ್ಟಿದ್ಯಾ ಬಿಡು ಯೂಟ್ಯೂಬ್.
జమ్ములా కడి బొమ్మ ಅವನ ಹೆಸರು.
ಏನೋ ಪುಟ ಇಟ್ಕೊಂಡ್ಬಂದ್ಬಿಟ್ಟಾನೆ. ಏನೋ ಪುಟ, ಏನೋ ರೇಟು?
18.5.
18.5.
ವಿಡಿಯೋ చేస్తాడు, మాట్లాడు.
ಏನೋ ನಿನ್ನ ಹೆಸರು?
ಶಫಾಖತ್ ಅಲಿ.
ಇವಾಗ ಸರಿ. ಇವು ನಿಂದಮ್ಮ?
ಅವು ಅವರು ಇವು ನಮ್ಮ.
ಇವು ನಮ್ಮ
ಈ ಪುಟ್ಟಿ ಯಾರು?
ನಮ್ದೇ.
ಏನು
ఆయనమా బాయ్ చెయ్యి. ರೇಟ್ అని చెప్పవే ఎంత?
ಎಂತ ರೇಟು? ಎಷ್ಟಮ್ಮ ರೇಟು?
ಬೋಲಬ್ಬ ಬಜಾರ್ ಮೇ ಹೋತು
10,000 ಹೇಳ್ತೀನಿ.
ಎರಡು ಸೇರಿ 2,000 ಆಯಿತು.
ಎರಡು ಸೇರಿ.
ಚಿಂತಾಮಣಿ ಬಜಾರ್ ಮೇ.
ಯಾವ ಚಾನಲ್ನ?
ಸಖತ್ತಾಗಿದೆ ಮರಿ. ಇಟ್ಕೊಳ್ಳ ಇಟ್ಕೊಳ್ಳ. ಒಪ್ಪಿಕಳ.
ನಮ್ಮ ಹುಡುಗಿ ಕೈ ಕೊಡಪ್ಪ, ಕೊಡ್ತಲ್ಲ ನಮ್ಮ ಮುದ್ದಂಟ್ ಬಿಟ್ಟು.
ಅಪ್ಪ. Good girl.
ಯಾವ ಚಾನಲ್ ಅಣ್ಣ ಅದು?
Travel with Rao 04.
Travel.
With Rao 04.
ರೇಟ ಪರ್ವಾ ನೀ ಲೇನ ಅಲ್ಲ ಕಮ್ಮಿ.
ಅವರೇ ಇದನ್ರ ಇದಕ್ಕೆ ವಾರಸ್ದಾರು. ಏನು ರೇಟ್ ಇದೆ ಅವರು?
60,000 ಹೇಳ್ತಾ ಇದ್ದೀನಿ. 60,000.
60,000. 1 2 3 4 5 ಮರಿ ಫ್ರೀ.
6.
ಆರವೇ 60,000 ನೋಡಿ, ಚೀಪಾಗಿ. ನೀವೇ ಸಾಕಿರೋದಾ?
ಹಾಂ, ನಾವೇ ಸಾಕ್ತಾರೆ.
ಯಾವ ಊರು?
ಗೌನ್ಪಲ್ಲೆ, ಸಂತಗೌನ್ಪಲ್ಲೆ.
ಸಂತಗೋಪಲ್ಲಿ. ತಮ್ಮ ಹೆಸರು?
ನವೀನ.
ನವೀನ. ಫೋನ್ ನಂಬರ್ ಏನಾದ್ರು ಕೊಡ್ತೀರಾ?
ಹಾಂ, 89 89044 89 044 87 559 559.
ಕೊಡಿ ನಂಬರು. 89 89 044 87 559. ನೋಡಿ, ಚೆನ್ನಾಗಿ ಮರಿಗಳು, ಒಳ್ಳೆ ಕಮ್ಮಿ ರೇಟಿಗೆ.
ಹ್ಞೂ.
ಚೆನ್ನಾಗವೆ. ನೀರು ಗೀರು ಏನು ಕುಡ್ಸಿಲ್ಲ ಯಜಮಾನ್ರು.
ನೀರು ಕುಡ್ಸಲ್ಲ ನಾವು, ನೀರಂತೂ ಕುಡ್ಸಲ್ಲ.
ಹಾಂ ಹಾಂ. ಏನಾಗಬೇಕು?
ತಮ್ಮನು.
ತಮ್ಮನ
ಹಾಂ,
ಎರಡೆರಡು ಮರಿ ಹಾಕುತ್ತಾ ಇದು?
ಅವ್ ನಾಲ್ಕು ಹಾಕವನ. ನೀವು ನಾಲ್ಕೇ ಹೇಳವಾ?
ಹ್ಞೂ. ಏನಣ್ಣ ರೇಟು?
15 ಹೇಳ್ತಾನೆ ಜೊತೆ.
ಜೊತೆ 15,000 ಹೇಳ್ತಾರೆ, ಕಮ್ಮಿ ಮಾಡಿಬಿಡ್ತಾರೆ. ಮರಿಗಳು ಚೆನ್ನಾಗವೆ. ಏನು ರೇಟ್ ಹೇಳ್ತಾ ಇದ್ದೀರಾ ಯಜಮಾನ್ರೆ?
ಎರಡನ್ನ
ಹಾಂ,
18,000, 18,000.
18,000 ಜೊತೆ ಹೇಳ್ತಾರೆ. ಸಖತ್ತಾಗವೆ ಮರಿಗಳು, ಕಮ್ಮಿ ಮಾಡಿ ಕೊಡ್ತಾರೆ. ಹೆಚ್ಚು ಕಮ್ಮಿ 1,000 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾರೆ. ಚೆನ್ನಾಗಿದೆ ಮರಿಗಳು. ಏ ಏನ್ರ ಹೆಸರು ನಿಮ್ಮದು? ಹಾಂ,
ಯಶವಂತ್.
ಯಶವಂತ್. ನಿನ್ನ ಹೆಸರು? ವಿವೇಕ್. ಕುರಿ ತೊಗೊಳಕ್ ಬಂದಿದ್ದೀರಾ, ಕುರಿ ಮಾರಕ್ಕೆ ಬಂದಿದ್ದೀರಾ?
ಕುರಿ ತಗೊಳಕ್ ಬಂದಿರೋದು.
ತೊಗೊಳಕ್ ಬಂದಿದ್ದೀರಾ? ಯಾವ ಊರು?
ಸಿಂಗಸಂದ್ರ ಅಂತ ಹೇಳು.
ಚಿನ್ಸಂದ್ರ. ಆಯ್ತಾ ವ್ಯಾಪಾರ? ಆಯ್ತಾ ಜೋಬಳ ಕಾಸು? ಏನಪ್ಪ ನಿನ್ನ ಹೆಸರು?
ಭರತ್.
ಭರತ್. ನೀನು ಕುರಿ ತೊಗೊಳಕ್ ಬಂದಿದ್ಯಾ, ಮಾರಕ್ಕೆ ಬಂದಿದ್ಯಾ?
ಮಾರಕ್ ಬಂದಿರೋದು.
ವಾವ್, ರೈತ ಅಪ್ಪ ಏನೋ, ಚಿಕ್ಕ ರೈತ. ನೀನು ಮಾರಕ್ಕೆ ಬಂದಿದ್ದೀನಾ?
ನಮ್ಮಪ್ಪ.
ಹಾಂ, ಏಯ್ ನಿಮ್ಮಪ್ಪ ಬೇಡ,
ನಮ್ಮಪ್ಪ.
ಏಯ್ ಟಿವಿ ಓದ್ತೀಯ ಕೇಳ.
ನೀನು ಹೇಳ, ಮಾರಕ್ಕೆ ಬಂದಿದ್ಯಾ? ಏನು ರೇಟು?
11,000. 11,000.
11,000 ಎರಡೂ 11,000. ಏನು ಹೆಸರು?
ಗುಣವಂತ್. ಗುಣವಂತ್.
ಗುಣವಂತ. ಇದೇ ಊರಾ?
ಶಿಡ್ಲಘಟ್ಟ.
ಕರಿನಾಯಕನಹಳ್ಳಿ ಮುನ್ಸಿಪಲ್ ಸ್ಟೇಷನ್ ಪಕ್ಕ.
ಸಿಡ್ಲಿಘಟ್ಟ. ಕೈ ಕೊಡು. ನಿಮ್ಮ ಅಪ್ಪರ? ಇನ್ನು ಅದೂ ನಿಮ್ಮವ್ವ?
ಅಲ್ಲ, ಅವ್ರು ಬೇರೆ, ಅವ್ರು ಬೇರೆ.
ಏನು ರೇಟಮ್ಮ? 15,000.
52.
ಮರಿಗಳು ಯಾರ್ದಣ್ಣ ಇದು?
ನಮ್ದೇ ನಮ್ದೇ.
ಏನು ರೇಟ್ ಅಣ್ಣ?
7,000 ಹಂಗೆ.
7,000 ಅಂತೆ ನೋಡಿ.
మన పక్కంతా క్రియేట్ చేయలేదే వాడికి మళ్ళా యూట్యూబ్లో ఇట్లా
ಹಾಂ, ಏನು ರೇಟ್ ಅಣ್ಣ?
18,000. ನಾವು ಮೂರು
3 18,000.
మ్యాకిగ్లు
18,000 ಹೇಳ್ತಾರೆ.
ಮ್ಯಾಕಿಗ್లు 15,000 ಅಂತ.
ಹಾಂ, 18 ಹೇಳ್ತಾರಂತೆ.
ಎಷ್ಟು? 18 18.
18ಕ್ಕೆ ಹೋಗ.
ఆవిడ అవే 15,000, ఇవి 15,000 మేలువే.
ಎಷ್ಟಂದ್ರೆ ಎಷ್ಟಂದ್ರೆ?
చెప్పి 20,000. 15,000 ಕೊಡ್ಬೇಕಂತೆ.
ಹಾಂ, ನೀನೇನು ಹೇಳ್ತೀಯ ರೇಟು?
ನಾವ್ 21,000 ಹೇಳಿದ್ರೆ
21,000 ಹೇಳ್ತಾರೆ, 15,000 ಕೇಳ್ತಾರೆ
ಲೇಟ್ ಅಣ್ಣ, ಲೇಟ್
ನೋಡಿ. ವ್ಯಾಪಾರ ಆಗ್ತಾ ಇದೆ ಇಲ್ಲಿ ಅಣ್ಣ.
బయట అన్నీ.
ಏನು ರೇಟ್ ಅಣ್ಣ ಹೇಳ್ತಿರೋದು?